ಆತ್ಮೀಯ ಸ್ಪರ್ಧಾರ್ಥಿಗಳೇ, ಎಲ್ಲರಿಗೂ at competitive nineteen ninety YouTube ಚಾನಲ್ಗೆ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತ. ಈಗೇನು ಎಲ್ಲರೂ ಕೂಡ ಕೆಸೆಟ್ಗೆ ಯಾರು ಅರ್ಹತೆ ಇದ್ದೀರಿ ಅವರೆಲ್ಲರೂ ಕೂಡ KSET ಪರೀಕ್ಷೆಗೆ ಅಪ್ಲಿಕೇಶನನ್ನು ಹಾಕಿದ್ದೀರಿ ಅಂತ ತಿಳ್ಕೊಂಡು, KSET history ಪೇಪರ್ಗೆ ಸಂಬಂಧಪಟ್ಟಂತಹ ಕೆಲವೊಂದಿಷ್ಟು ಪ್ರಮುಖ ಪ್ರಶ್ನೋತ್ತರಗಳನ್ನು ನಾವು ಇವತ್ತಿನ ತರಗತಿಯಲ್ಲಿ ಚರ್ಚೆಯನ್ನು ಮಾಡೋಣ. ಈ ಹಿಸ್ಟ್ರಿ ಅಂತಕ್ಕಂತಹ ಪರೀಕ್ಷೆಯಲ್ಲಿ ನೂರು ಪ್ರಶ್ನೆಗಳಿರ್ತವೆ. ಆ ನೂರು ಪ್ರಶ್ನೆಗಳಿಗೆ ಪ್ರತಿಯೊಂದು ಪ್ರಶ್ನೆಗೂ ಎರಡು ಅಂಕ ಇರುತ್ತೆ. ಹಾಗಂದರೆ ಟೋಟಲ್ ಎಷ್ಟಪ್ಪ ಅಂತಂದರೆ ಎರಡು ನೂರು ಮಾರ್ಕ್ಸ್ಗೆ ಸಂಬಂಧಪಟ್ಟಂಥ ಹಿಸ್ಟ್ರಿ ಪೇಪರ್ ಟು ಅಂತಕ್ಕಂಥದ್ದು. ಇಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ನೆಗೆಟಿವ್ ಮಾರ್ಕ್ಸು ಇಲ್ಲಿ ಈ ಪರೀಕ್ಷೆಯ ಒಳಗಡೆ ಇರುವುದಿಲ್ಲ. ಅದೇ ರೀತಿಯಾಗಿ ಇನ್ನು ಜಿ ಕೆ ಪೇಪರನ್ನು ನೋಡೋದಾದರೆ, ಪೇಪರ್ ಒನ್ನನ್ನು ನೋಡೋದಾದರೆ ನಾವು ಅಲ್ಲಿ ಕೂಡ ಐವತ್ತು ಪ್ರಶ್ನೆಗಳಿರ್ತವೆ. ಅಲ್ಲಿ ಅದಕ್ಕೂ ಕೂಡ ಒಂದು ಪ್ರಶ್ನೆಗೆ ಎರಡು ಅಂಕ ಇರುತ್ತೆ. ಹಾಗಾದರೆ ಟೋಟಲ್ ನೂರು ಮಾರ್ಕ್ಸ್ ಆಯಿತು. ಅಂದರೆ ಇಲ್ಲಿ ಎರಡು ನೂರು ಪ್ಲಸ್ ನೂರು ಅಂತಂದಾಗ ಮುನ್ನೂರು ಮಾರ್ಕ್ಸ್ಗೆ ನಾವು KSET ಅಂತಕ್ಕಂಥ ಪರೀಕ್ಷೆಯನ್ನು ಏನು ಮಾಡ್ತೀವಪ್ಪ ಅಂತಂದ್ರೆ ಬರಿತೀವಿ ಅಂತಕ್ಕಂಥದ್ದು. ಯಾವುದೇ ರೀತಿಯಾಗಿರ್ತಕ್ಕಂಥ ನೆಗೆಟಿವ್ ಅಂತಕ್ಕಂಥ ಪ್ರಶ್ನೆ ಇರಲ್ಲ, ನೆಗೆಟಿವ್ ಅಂತಕ್ಕಂಥ ಮಾರ್ಕ್ಸ್ ಇರುವುದಿಲ್ಲ ಅಂತಕ್ಕಂಥದ್ದನ್ನು ಹೇಳ್ತಾ ಇವತ್ತಿನ KSET ಪರೀಕ್ಷೆಗೆ ಸಂಬಂಧಪಟ್ಟಂತಹ ಹಿಸ್ಟ್ರಿಗೆ ಸಂಬಂಧಪಟ್ಟಂತಹ ಕೆಲವೊಂದಿಷ್ಟು ಪ್ರಮುಖ ಪ್ರಶ್ನೋತ್ತರಗಳನ್ನು ಇವತ್ತಿನ ತರಗತಿಯಲ್ಲಿ ಚರ್ಚೆ ಮಾಡೋಣ ಅಂತ ಹೇಳ್ತಾ, KSET history questions ಯಾರು ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, competitive at nineteen ninety five ಅಂತಕ್ಕಂಥ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಯೂಟ್ಯೂಬ್ ಚಾನಲ್ ಒಳಗಡೆ ಟಿ ಇ ಟಿಗೆ ಸಂಬಂಧಪಟ್ಟಂತಹ ಪ್ರಶ್ನೋತ್ತರಗಳಿರ್ತವೆ, ಕೆಸೆಟ್ಗೆ ಸಂಬಂಧಪಟ್ಟಂಥ ಪ್ರಶ್ನೋತ್ತರಗಳು, ಜಿ ಪಿ ಎಸ್ ಟಿ ಆರ್ಗೆ ಸಂಬಂಧಪಟ್ಟಂಥ ಪ್ರಶ್ನೋತ್ತರಗಳು, ಎಚ್ ಎಸ್ ಟಿ ಆರ್ಗೆ ಸಂಬಂಧಪಟ್ಟಂಥ ಪ್ರಶ್ನೋತ್ತರಗಳನ್ನು ತರಗತಿ ಅನುಸಾರವಾಗಿ ಈಗಾಗಲೇ ನಾವು ತರಗತಿಯನ್ನು ಪ್ರಾರಂಭ ಮಾಡಿದ್ದೇವೆ. ಇನ್ನೂ ಯಾರ್ಯಾರು ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಪ್ರಾರಂಭ ಮಾಡೋಣ. ಇಲ್ಲಿ ಇತಿಹಾಸ ಲೇಖನ ಎಂದರೆ ಅಂತಕ್ಕಂಥದ್ದು ಒಂದು ಇತಿಹಾಸದೊಳಗಡೆ ಬರ್ತಕ್ಕಂಥ ಒಂದು ಪ್ರಸಿದ್ಧವಾಗಿರ್ತಕ್ಕಂಥ ಪ್ರಶ್ನೆ. ಅಂದರೆ ಇತಿಹಾಸದ ಆಧಾರಗಳಿಗೆ ಸಂಬಂಧಪಟ್ಟಂಥ ಒಂದು ಪ್ರಮುಖ ಪ್ರಶ್ನೆಯಾಗಿದೆ ಇದು. ಇತಿಹಾಸ ಲೇಖನ ಅಂದರೆ ಏನು ಅಂತಕ್ಕಂಥದ್ದನ್ನು ಒಂದು ಪ್ರಶ್ನೆ ಇದೆ. ಆ ಇತಿಹಾಸ ಲೇಖನ ಎಂದರೆ ಏನು ಅಂತಕ್ಕಂಥದ್ದಕ್ಕೆ ಉತ್ತರ, ಇತಿಹಾಸ ಬರವಣಿಗೆಯ ಕಲೆಯನ್ನು ನಾವು ಏನಂತ ಕರಿತೀವಪ್ಪ ಅಂತಂದ್ರೆ ಇತಿಹಾಸ ಲೇಖನ ಅಂತ ಕರಿತೀವಿ. ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಇತಿಹಾಸ ಬರವಣಿಗೆಯ ಕಲೆಯನ್ನು ಇತಿಹಾಸ ಲೇಖನ ಅಂತ ಕರಿತೀವಿ. ಇನ್ನು ಇತಿಹಾಸವನ್ನು ಇದಕ್ಕೆ ಸಂಬಂಧಪಟ್ಟಂಥ ವಿವರಣೆಯನ್ನು ನೋಡೋದಾದರೆ, ಇತಿಹಾಸವನ್ನು ಮೊದಲು ಬರೆದವರು ಯಾರಪ್ಪ ಅಂತಂದ್ರೆ ಗ್ರೀಕರು. ಆ ಗ್ರೀಕರೊಳಗಡೆ ಪ್ರಸಿದ್ಧವಾಗಿರ್ತಕ್ಕಂಥ ವ್ಯಕ್ತಿ ಯಾರಪ್ಪ ಅಂತಂದ್ರೆ ಆ ಹೆರೋಡೋಟಸ್. ಹೆರೋಡೋಟಸ್ನನ್ನು ನಾವು ಏನಂತ ಕರಿತೀವಪ್ಪ ಅಂತಂದ್ರೆ ಇತಿಹಾಸದ ಪಿತಾಮಹ ಅಂತ ಹೆರೋಡೋಟಸ್ನನ್ನು ಕರಿತೀವಿ. ಈ ಇತಿಹಾಸದ ಪಿತಾಮಹ ಯಾವ ದೇಶದವನು ಅಂತ ಕೇಳಿದ್ರೆ ಅಂತಂದ್ರೆ ಗ್ರೀಕ್ ದೇಶದವನು. ಇತಿಹಾಸವನ್ನು ಮೊದಲು ಬರೆದವರು ಅಂತಂದ್ರೆ ಗ್ರೀಕರು. ಈ ಹೆರೋಡೋಟಸ್ ಇತಿಹಾಸದ ಪಿತಾಮಹ. ಇನ್ನು ಇತಿಹಾಸ ಅಂತಕ್ಕಂಥದ್ದು ಕನ್ನಡದ ಚರಿತ್ರೆ ಎಂಬ ಪದದಿಂದ ಬಂದಿದೆ. ಇತಿಹಾಸ ಅಂತಕ್ಕಂಥದ್ದು ಯಾವ ಪದದಿಂದ ಬಂದೈತಪ್ಪ ಅಂತಂದ್ರೆ ಕನ್ನಡದ ಚರಿತ್ರೆ ಅಂತಕ್ಕಂತಹ ಪದದಿಂದ ಬಂದಿದೆ ಅಂತಕ್ಕಂಥದ್ದು. ಇನ್ನು ಎರಡನೇ ಪ್ರಶ್ನೆ, ಒಬ್ಬ ವ್ಯಕ್ತಿ ಇತಿಹಾಸದ ಪ್ರಸಿದ್ಧ ಇತಿಹಾಸಕಾರನಾಗಿರ್ತಕ್ಕಂತಹ ಹೇಳಿಕೆ ರೂಪದ ಪ್ರಶ್ನೆ ಇದೆ. ಯಾವ ರೀತಿಯಾಗಿ ಆ ವ್ಯಕ್ತಿ ಹೇಳಿಕೆಯನ್ನು ಹೇಳಿದಾನೆ, ಅದು ಯಾರ್ದು ಅಂತಕ್ಕಂಥದ್ದು ನಮಗೆ ಇಲ್ಲಿ ಗೊತ್ತಾಗಿರೋ ಗೊತ್ತಿರಬೇಕು. ಇತಿಹಾಸವಿಲ್ಲದ ಸಮಾಜವು ಸ್ಮರಣ ಶಕ್ತಿ ಇಲ್ಲದ ಮನುಷ್ಯನಂತೆ ಎಂದು ಹೇಳಿದವರು ಯಾರಪ್ಪ ಅಂತ ಪ್ರಶ್ನೆ ಇದೆ. ಅಂದರೆ ಇತಿಹಾಸವಿಲ್ಲದ ಸಮಾಜ, ಯಾವ ಸಮಾಜದಲ್ಲಿ ಇತಿಹಾಸವಿರುವುದಿಲ್ಲೋ ಅದು ನೆನಪೇ ಇಲ್ಲದ ಹಾಗೆ ಅಥವಾ ಸ್ಮರಣ ಶಕ್ತಿ ಇಲ್ಲದ ಅಂತಹ ಸಮಾಜ ಅಂತಕ್ಕಂಥದ್ದನ್ನು ಹೇಳಿದವರು ಯಾರಪ್ಪ ಅಂತಂದ್ರೆ ಈ ಸಿಸಿರೋ ಅಂತಕ್ಕಂಥ ವ್ಯಕ್ತಿ. ಇವನು ಕೂಡ ಒಬ್ಬ ಪ್ರಸಿದ್ಧ ಇತಿಹಾಸಕಾರ ಅಂತಕ್ಕಂಥದ್ದು ನಮ್ಮೆಲ್ಲರಿಗೂ ಗೊತ್ತಿದೆ. ಈ ಸಿಸಿರೋ ಇನ್ನೊಂದು ಪ್ರಮುಖವಾಗಿರ್ತಕ್ಕಂಥ ಒಬ್ಬ ವ್ಯಕ್ತಿಗೆ ಒಂದು ಬಿರುದನ್ನು ಕೊಟ್ಟು ಹೋಗಿರ್ತಾನೆ. ಅದು ಯಾವುದಪ್ಪ ಅಂತಂದ್ರೆ ಹೆರೋಡಟಸ್ಸನಿಗೆ ಇತಿಹಾಸದ ಪಿತಾಮಹ ಅಂತ ಕರೆದಿರ್ತಾನೆ. ಹೆರೋಡಟಸ್ನನ್ನು ಇತಿಹಾಸದ ಪಿತಾಮಹ ಎಂದು ಕರೆದವರು ಯಾರಂತ ಕೇಳಿದ್ರಪ್ಪ ಅಂತಂದ್ರೆ ಅದು ಸಿಸಿರೋ ಅಂತಕ್ಕಂಥವನು ಈ ಹೆರೋಡಟಸ್ನನ್ನು ಇತಿಹಾಸದ ಪಿತಾಮಹ ಅಂತ ಕರೀತಾನೆ. ಹಾಗಂದ್ರೆ ನಾವು ಇದು ಹೆರೋಡಟಸ್ ಯಾವ ದೇಶದವನು ಅಂತಕ್ಕಂಥದ್ದನ್ನು ಈ ಮೇಲಿನ ಪ್ರಶ್ನೆ ಒಳಗೆ ನೋಡ್ಕೊಂಡ್ವಿ. ಯಾವ ದೇಶದವನು ಅವನು? ಗ್ರೀಕ್ ದೇಶದವನು. ನೆಕ್ಸ್ಟ್ ಹದಿನೆಂಟುನೂರ ಇದೇ ಸಂಬಂಧಪಟ್ಟಂಥ ಇದಕ್ಕೆ ಆಪ್ಷನ್ ಒಳಗಡೆ ಇರ್ತಕ್ಕಂಥದ್ದು ಥಾಮಸ್ ಮನ್ರೋ ಕೂಡ ಇದಕ್ಕೆ ಆಪ್ಷನ್ ಇತ್ತು. ಅದನ್ನು ನಾನು ವಿವರಣೆಯಾಗಿ ನೋಡ್ ಮಾಡಿಕೊಂಡಾಗ ಈ ಥಾಮಸ್ ಮನ್ರೋ ಅಂತಕ್ಕಂಥವನು ಹದಿನೆಂಟುನೂರ ಇಪ್ಪತ್ತರೊಳಗೆ ರೈತ್ವಾರಿ ಪದ್ಧತಿಯನ್ನು ಏನು ಮಾಡ್ತಾನಪ್ಪ ಅಂತಂದ್ರೆ ಜಾರಿಗೆ ತರ್ತಾನೆ. ಬಟ್ ಇದಕ್ಕಿಂತ ಮೊದಲು ಅಲೆಕ್ಸಾಂಡರ್ ರೀಡ್ ಅಂತಕ್ಕಂಥವನು ರೈತ್ವಾರಿ ಪದ್ಧತಿಯ ನೀಲನಕ್ಷೆಯನ್ನು ಏನು ಮಾಡ್ತಾನಪ್ಪ ಅಂತಂದ್ರೆ ಮದ್ರಾಸ್ ಪ್ರಾಂತ್ಯದೊಳಗೆ ಹೊರಡಿಸ್ತಾನೆ. ಹಾಗಾಗಿ ಬಟ್ ನಮಗೆ ಫಸ್ಟಿಗೆ ಪ್ರಚುರಪಡಿಸಿದವನು ಅಂತ ಬಂದಾಗ ಅಲೆಕ್ಸಾಂಡರ್ ರೀಡ್ ಹದಿನೆಂಟುನೂರ ಹದಿನೆಂಟರೊಳಗೆ ಮಾಡಿರ್ತಾನೆ. ಬಟ್ ಅದನ್ನು ಜಾರಿಗೆಗೊಳಿಸಿದವನು ಯಾರಪ್ಪ ಅಂತಂದ್ರೆ ಥಾಮಸ್ ಮನ್ರೋ ಅಂತಕ್ಕಂಥವನು. ಇನ್ನು ಥಾಮಸ್ ಮನ್ರೋ ಬೇರೆ, ಥಾಮಸ್ ರೋ ಬೇರೆ, ಥಾಮಸ್ ಹೆಕ್ಟರ್ ಬೇರೆ, ಇವರು ಬೇರೆ ಬೇರೆ ಆಗಿರ್ತಕ್ಕಂಥವ್ರು. ಈ ಥಾಮಸ್ ರೋ ಅಂತಕ್ಕಂಥವನು ಎಲ್ಲಿ ಬಂದಿರ್ತಾನಪ್ಪ ಅಂತಂದ್ರೆ ಇದು ನಮ್ಗೆ ಗೊತ್ತಿರಲಿ, ಈ ಜಹಾಂಗೀರನ ಆಸ್ಥಾನಕ್ಕೆ ಬಂದಿರ್ತಾನೆ ಇವನು. ಥಾಮಸ್ ರೋ ಅಂತಕ್ಕಂಥವನು ಜಹಾಂಗೀರನ ಆಸ್ಥಾನಕ್ಕೆ ಭೇಟಿ ಪಟ್ಟು ಬ್ರಿಟಿಷರು ಭಾರತದೊಳಗೆ ತಮ್ಮ ವ್ಯಾಪಾರ ಕೋಟೆಯನ್ನು ಸ್ಥಾಪಿಸಿಕೊಳ್ಳೋದಕ್ಕೆ ಅನುಮತಿಯನ್ನು ಪಡೆದುಕೊಂಡಂಥವನು ಯಾರಪ್ಪ ಅಂತಂದ್ರೆ ಅದು ಈ ಥಾಮಸ್ ರೋ ಅಂತಕ್ಕಂಥವನು. ಇನ್ನು ನೆಕ್ಸ್ಟ್ ಪ್ರಶ್ನೆ ಏನಪ್ಪ ಅಂತಂದ್ರೆ ಸರ್ ವಿಲಿಯಂ ಜೋನ್ಸ್ ಅಂತಕ್ಕಂಥವನು ಯಾವ ವಾದಕ್ಕೆ ಸಂಬಂಧಪಟ್ಟವನು ಅಂತ ಪ್ರಶ್ನೆ ಇದೆ. ಸರ್ ವಿಲಿಯಂ ಜೋನ್ಸ್ ಅಂತಕ್ಕಂಥವನು ಯಾವ ವಾದಕ್ಕೆ ಸಂಬಂಧಪಟ್ಟವನು ಅಂತಪ್ಪ ಅಂತಂದ್ರೆ ಓರಿಯೆಂಟಲಿಸ್ಟ್ ಅಂತಕ್ಕಂಥದ್ದು. ಈ ಓರಿಯೆಂಟಲಿಸ್ಟ್ ಅಂತಕ್ಕಂಥದ್ದಂದ್ರೆ ಏನು? ಈ ಓರಿಯೆಂಟಲಿಸ್ಟ್ ಅಂತಂದ್ರೆ ಏನಪ್ಪ ಅಂತಂದ್ರೆ ಈ ಓರಿಯೆಂಟಲಿಸ್ಟ್ ಅಂತಂದ್ರೆ ಏನು ಅಂತಕ್ಕಂಥದ್ದನ್ನು ನಾವು ಇಲ್ಲಿ ನೋಡಿಕೊಂಡಾಗ ಓರಿಯೆಂಟಲಿಸ್ಟ್ ಅಂತಂದರೆ ಸಂಶೋಧನೆಯನ್ನು ಬ್ರಿಟಿಷರು ನಮ್ಮ ಭಾರತದೊಳಗೆ ಬಂದು ಸಂಶೋಧನೆಯನ್ನು ಮಾಡಕ್ಕೆ ಸ್ಟಾರ್ಟ್ ಮಾಡಿದರು, ವ್ಯಾಪಾರವನ್ನು ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದರು. ಹಾಂ, ಹಾಗಾಗಿ ಅಲ್ಲಿ ಸಂಸ್ಕೃತಿ, ಕಲೆ, ಭಾಷೆ ಇವೆಲ್ಲವುಗಳನ್ನು ಕುರಿತು ಅಧ್ಯಯನ ಮಾಡಿದಂತಹ ಒಂದು ಗುಂಪಿಗೆ ನಾವೇನಂತ ಕರಿತೀವಪ್ಪ ಅಂತಂದ್ರೆ ಓರಿಯೆಂಟಲಿಸ್ಟ್ ಅಂತ ಕರಿತೀವಿ. ಆ ಓರಿಯೆಂಟಲಿಸ್ಟ್ ಒಳಗೆ ಸರ್ ವಿಲಿಯಂ ಜೋನ್ಸ್ ಅಂತಕ್ಕಂಥವನು ಕೂಡ ಪ್ರಮುಖವಾಗಿರ್ತಕ್ಕಂಥವನು. ಆ ವಿಲಿಯಂ ಜೋನ್ಸ್ ಅಂತಕ್ಕಂಥವನು ಓರಿಯೆಂಟಲಿಸ್ಟ್ಗೆ ಸಂಬಂಧಪಟ್ಟಂತಹ ಇತಿಹಾಸಕಾರ ಅಂತಕ್ಕಂಥದ್ದು.
ಇನ್ನು ಸರ್ ವಿಲಿಯಂ ಜೋನ್ಸ್ ಅಂತಕ್ಕಂಥ ಬಂದೊತ್ನ್ಯಾಗ ಅವನ ಬಗ್ಗೆ ತಿಳ್ಕೊಳ್ಬೇಕಾಗಿರ್ತಕ್ಕಂಥ ಪ್ರಮುಖವಾಗಿರ್ತಕ್ಕಂಥ ಇನ್ನೊಂದು ಪ್ರಶ್ನೆ ಯಾವುದಪ್ಪ ಅಂತಂದ್ರೆ, ಈ ಸರ್ ವಿಲಿಯಂ ಜೋನ್ಸು ಕಾಳಿದಾಸನ ಪ್ರಮುಖ ಕೃತಿಯಾಗಿರ್ತಕ್ಕಂಥ ಅಭಿಜ್ಞಾನ ಶಾಕುಂತಲ ಕೃತಿಯನ್ನು ಇಂಗ್ಲೀಷ್ ಭಾಷೆಗೆ ಭಾಷಾಂತರಿಸಿರ್ತಾನೆ. ಅಭಿಜ್ಞಾನ ಶಾಕುಂತಲ ಕೃತಿಯನ್ನು ಇಂಗ್ಲೀಷ್ ಭಾಷೆಗೆ ಭಾಷಾಂತರಿಸಿದವನು ಯಾರಪ್ಪ ಅಂತ ಏನಾದರೂ ನಮಗೆ ಪ್ರಶ್ನೆ ಬಂದರೆ, ಸರ್ ವಿಲಿಯಂ ಜೋನ್ಸ್ ಅಂತಕ್ಕಂಥವನು ಕಾಳಿದಾಸನ ಪ್ರಸಿದ್ಧ ಕೃತಿಯಾಗಿರ್ತಕ್ಕಂಥ ಅಭಿಜ್ಞಾನ ಶಾಕುಂತಲ ಕೃತಿಯನ್ನು ಇಂಗ್ಲೀಷ್ ಭಾಷೆಗೆ ಭಾಷಾಂತರ ಮಾಡಿದವನು ಯಾರಪ್ಪ ಅಂತಂದ್ರೆ ಸರ್ ವಿಲಿಯಂ ಜೋನ್ಸ್. ಈ ಸರ್ ವಿಲಿಯಂ ಜೋನ್ಸ್ ಅಂತಕ್ಕಂಥವನು ಒಬ್ಬ ಪ್ರಸಿದ್ಧ ಓರಿಯೆಂಟಲಿಸ್ಟ್ ಅಂತಕ್ಕಂಥದ್ದು. ಸರ್ ವಿಲಿಯಂ ಜೋನ್ಸನು ಕಾಳಿದಾಸನ ಅಭಿಜ್ಞಾನ ಶಾಕುಂತಲವನ್ನು ಇಂಗ್ಲೀಷ್ಗೆ ಭಾಷಾಂತರಿಸಿದ. ಇನ್ನು ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ ಏನಾಗಿದೆಯಪ್ಪ ಅಂತಂದ್ರೆ, ಕೆಳಗಿನ ಪಟ್ಟಿಯನ್ನು ಸರಿಯಾಗಿ ಹೊಂದಿಸಿ ಬರೆಯಿರಿ ಅಂತಕ್ಕಂಥದ್ದಿದೆ. ಇಲ್ಲಿ ಇತಿಹಾಸದ ಸಂಶೋಧನೆಗಳು ಮತ್ತು ಆಧಾರ ಗ್ರಂಥಗಳು ಅಂತಕ್ಕಂಥ ಎಮ್ ಎದೊಳಗೆ ನಾವು ಪಾಠವನ್ನು ಕಲಿತಂಥ ಸಂದರ್ಭದೊಳಗೆ ಅಲ್ಲಿ ಕೆಲವೊಂದಿಷ್ಟು ಪ್ರಮುಖ ಸಂಶೋಧನಾಕಾರರು ಅವರು ಯಾವ ಯಾವ ಸಾಮ್ರಾಜ್ಯಕ್ಕೆ ಸಂಬಂಧಪಟ್ಟಿದ್ದಾರೆ ಅಂತಕ್ಕಂಥದ್ದು ಈ ಪ್ರಶ್ನೆಯಲ್ಲಿ ತಿಳಿತಿದೆ. ನೋಡಿ, the A ಅಂತಕ್ಕಂಥ ಆಪ್ಷನ್ ಒಳಗೆ the agrarian system of Mughal India ಅಂತಕ್ಕಂಥದ್ದನ್ನು ಇವು ಸರಿಯಾದ ಉತ್ತರನೇ ಬರೆದ್ಬಿಟ್ಟಿದ್ದೀನಿ ನಾನು. The agrarian system of Mughal India ಅಂತಕ್ಕಂಥದ್ದನ್ನು ಯಾರು ಸ್ಥಾಪನೆ ಮಾಡಿದ್ರಪ್ಪ ಅಂತಂದ್ರೆ ಅರ್ಬಿಬ್ ಇರ್ಫಾನ್ ಅಂತಕ್ಕಂಥವನು. ಈ ಅರ್ಬಿಬ್ ಇರ್ಫಾನ್ ಅಂತಕ್ಕಂಥವನು agrarian system of Mughal India ಅಂತಕ್ಕಂತಹ ಮೊಘಲ್ ಎಂಪೈರ್ದೊಳಗಡೆ ಬಂದಿರತಕ್ಕಂಥ ಒಬ್ಬ ಸಂಶೋಧನಾಕಾರ ಅಂತಕ್ಕಂಥದ್ದು. Next the agrarian system of Muslim India ಅಂತ ಬಂದ್ರೆ ಮೋರ್ಲ್ಯಾಂಡ್ ಡಬ್ಲ್ಯೂ ಎಚ್ ಅಂತಕ್ಕಂಥ ವ್ಯಕ್ತಿ. The Mansabdari system achieved the Mughal army ಅಂತ ಬಂದ್ರೆ ಅಜೀಜ್ ಎ ಅಂತಕ್ಕಂಥ ವ್ಯಕ್ತಿ. ಇನ್ನು next the administration of the Sultanate of Delhi ಅಂತ ಬಂದಾಗ ಕುರೇಶಿ I H ಅಂತಕ್ಕಂಥ ವ್ಯಕ್ತಿ ಏನಂತಂದ್ರೆ ಸು ದೆಹಲಿ ಸುಲ್ತಾನರಿಗೆ ಸಂಬಂಧಪಟ್ಟಂಥ ವ್ಯಕ್ತಿ ಅಂತಕ್ಕಂಥದ್ದು. ಇನ್ನು ನೆಕ್ಸ್ಟ್, ಈ ಕೆಳಗಿನ ಜೋಡಿಗಳಲ್ಲಿ ಯಾವುದು ಸರಿಯಾಗಿ ಹೊಂದಿಕೆಯಾಗಿದೆ ಅಂದರೆ ಯಾವುದು ಹೊಂದಾಣಿಕೆ ಆಗಿದೆ ಅಂತಕ್ಕಂಥದ್ದು ಕೇಳಿದ್ದಾರೆ. ಅಂದರೆ ಇಲ್ಲಿ ಹೊಂದಾಣಿಕೆ ಆಗಿದ್ದು ಯಾವುದು, ಆಗಿದ್ ಆಗಿರ್ತಕ್ಕಂಥ ಆಪ್ಷನ್ಗಳು ಯಾವುವು, ಹೊಂದಾಣಿಕೆ ಆಗದೇ ಇರುವಂಥ ಆಪ್ಷನ್ ಯಾವುದು ಅಂತಕ್ಕಂಥದ್ದನ್ನು ಆಗಿದೆ. ಆಪ್ಷನ್ ಒಂದು ಲೋಥಲ್. ಆ ಲೋಥಲ್ ಮುಂದ್ಗಡೆ ಏನಿದೆಯಪ್ಪ ಅಂತಂದ್ರೆ ಪ್ರಾಚೀನ ಹಡಗುಕಟ್ಟೆ ಅಂತ ಇದೆ. ಹಾಂ, ಇನ್ನು ನೆಕ್ಸ್ಟು ಎರಡನೇದ್ದು ಸಾರನಾಥ, ಬುದ್ಧನ ಮೊದಲ ಪ್ರವಚನ ಅಂತ ಇದೆ. ಮೂರನೇದು ರಾಜಗೃಹ, ಅಶೋಕನ ಸಿಂಹಸ್ತಂಭ ಇದೆ ಅಂತ ಇದೆ ಅಲ್ಲಿ. ರಾಜಗೃಹದೊಳಗೆ ಅಶೋಕನ ಸಿಂಹಸ್ತಂಭ ಸ್ತಂಭ ಇದೆ ಅಂತ ಇದೆ. ನಾಲ್ಕನೇದು ನಳಂದ ವಿಶ್ವವಿದ್ಯಾಲಯ, ಇದು ಬೌದ್ಧ ಶಿಕ್ಷಣ ಮಹಾಕೇಂದ್ರ ಅಂತಕ್ಕಂಥದ್ದು ಇದೆ. ಇಲ್ಲಿ ಲೋಥಾಲು, ಸಾರನಾಥ್, ರಾಜಗೃಹ, ನಳಂದ ಅಂತಕ್ಕಂಥ ಆಪ್ಷನನ್ನು ನೋಡಿದಾಗ ಅವ್ರ ಮುಂದೆ ಅವುಗಳಿಗೆ ಸಂಬಂಧಪಟ್ಟಂಥ ಪ್ರಮುಖ ಇತಿಹಾಸ ವಿಷಯಗಳು ಯಾವುವು ಅಂತಕ್ಕಂಥದ್ದನ್ನು ನಾವು ಗ ಅರಿತುಕೊಂಡಾಗ ಇಲ್ಲಿ ಹೊಂದಿಕೆಯಾಗದೇ ಇರುವಂಥದ್ದು ಯಾವುದಪ್ಪ ಅಂತಂದ್ರೆ ರಾಜಗೃಹ ಅಂತಕ್ಕಂಥದ್ದು ಹೊಂದಿಕೆ ಆಗಿಲ್ಲ. ಅದು ರಾಜಗೃಹದೊಳಗೆ ಅಶೋಕನ ಸಿಂಹಸ್ತಂಭ ಇಲ್ಲ, ಸಾರಾನಾಥದೊಳಗೆ ಅಶೋಕನ ಸಿಂಹಸ್ತಂಭ ಇದೆ. ಈ ಅಶೋಕನ ಸಾರನಾಥದ ಸಿಂಹಸ್ತಂಭದೊಳಗೆ ಪ್ರಾಣಿಗಳು ಯಾವ್ಯಾವ ಅಂತಕ್ಕಂಥದ್ದನ್ನು ಈಗಾಗಲೇ ನಾವು P S I, P C, K S R P ಅಂತಕ್ಕಂಥ ಪ್ರಶ್ನೆಗಳದೊಳಗೆ ಬಂದು ಹೋಗಿಬಿಟ್ಟಿದೆ.
ಇವುಕರೊಳಗ ಈ ಸಾರನಾಥದ ಅಶೋಕನ ಸ್ತಂಭದೊಳಗ ಆನೆಯ ಚಿತ್ರ ಇದೆ, ಆಮೇಲೆ ವೃಷಭನ ಚಿತ್ರ ಇದೆ. ವೃಷಭ ಅಂದ್ರೆ ಎತ್ತು, ಕುದುರೆಯ ಚಿತ್ರವಿದೆ, ಆಮೇಲೆ ಸಿಂಹದ ಚಿತ್ರವಿದೆ. ಈ ನಾಲ್ಕು ಪ್ರಾಣಿಗಳ ಚಿತ್ರ ಅಶೋಕನ ಸಾರನಾಥದ ಸಿಂಹಸ್ತಂಭದೊಳಗೈತಿ. ರಾಜಗೃಹದೊಳಗಿಲ್ಲ, ಅದು ಸಾರನಾಥದೊಳಗೈತಿ ಅಂತಕ್ಕಂಥದ್ದು. ಇನ್ನು ಇವುಗಳ ಆಪ್ಷನನ್ನು ನೋಡಿದಾಗ ಪ್ರಾಚೀನ ಹಡಗುಕಟ್ಟೆ ಎಲ್ಲೈತಪ್ಪ ಅಂತಂದ್ರೆ ಲೋತಾಲ್ದೊಳಗೈತಿ. ಲೋಥಲ್ ಅಂತಕ್ಕಂಥದ್ದು ಎಲ್ಲಿ ಕಂಡು ಬರ್ತೈತಪ್ಪ ಅಂತಂದ್ರೆ ಈಗಿನ ಗುಜರಾತ್ದೊಳಗೆ ಕಂಡು ಬರ್ತೈತಿ. ಇನ್ನು ಸಾರನಾಥದ ಸಾರನಾಥ ಅಂತಕ್ಕಂಥದ್ದು ಬುದ್ಧನ ಮೊದಲ ಪ್ರವಚನ, ಇದು ಕೂಡ ಸರಿಯಾಗಿದೆ. ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರವನ್ನು ನೋಡ್ಕೊಂಬಿಡೋಣ. ಫಸ್ಟು ಒಂದು, ಎರಡು ಮತ್ತು ನಾಲ್ಕು ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ. ಇಲ್ಲಿ ಸರಿಯಾಗಿ ಹೊಂದಾಣಿಕೆ ಆಗಿಲ್ಲ ಅಂತಕ್ಕಂಥದ್ದು ಮೂರನೇದು ಸಂದ ಸರಿಯಾಗಿ ಹೊಂದಾಣಿಕೆ ಆಗಿಲ್ಲ ಅಂತಕ್ಕಂಥದ್ದು. ಇನ್ನು ಪ್ರಾಚೀನ ಹಡಗುಕಟ್ಟೆ ಲೋಥಲ್, ಇಲ್ಲಿ ಇದು ಗುಜರಾತ್ದೊಳಗೈತಿ. ಇದು ಪ್ರಾಚೀನ ಹಡಗುಕಟ್ಟೆ ಲೋಥಲ್ ಅಂತಕ್ಕಂಥದ್ದು ಸಿಂಧೂ ನಾಗರಿಕತೆಯ ಜನರು ಮತ್ತು ಮೆಸೊಪೊಟೊ ಮೆಸೊಪೊಟಮಿಯಾ ನಗ ನಗರದ ಜನರು ಏನು ಮಾಡ್ತಾಯಿದ್ರಪ್ಪ ಅಂತಂದ್ರೆ ಈ ಹಡಗುಕಟ್ಟೆಯ ಮೂಲಕ ತಮ್ಮ ವ್ಯಾಪಾರ ವಹಿವಾಟನ್ನು ಮಾಡ್ತಿದ್ರು ಅಂತಕ್ಕಂಥದ್ದು. ಸಾರನಾಥ ಅಂತಕ್ಕಂಥದ್ದು ಉತ್ತರ ಪ್ರದೇಶದೊಳಗಿದೆ. ಬುದ್ಧನ ಮೊದಲ ಪ್ರವಚನ ಅಂತಕ್ಕಂಥದ್ದು ಯಾವ ಭಾಷೆ ಒಳಗಪ್ಪ ಅಂತಂದ್ರೆ ಅದು ಪಾಳಿ ಭಾಷೆದೊಳಗಿದೆ ಅಂತಕ್ಕಂಥದ್ದು. ಇನ್ನು ಗೌತಮ ಬುದ್ಧ ಅಂತಕ್ಕಂಥದ್ದನ್ನು ಬಂದಾಗ ಇಲ್ಲಿ ಬುದ್ಧ ಅಂತಕ್ಕಂಥ ಬಂದದಕ್ಕೆ ಗೌತಮ ಬುದ್ಧ ಬುದ್ಧನ ಬಗ್ಗೆ ಕೆಲವೊಂದಿಷ್ಟು ಬರ್ತಕ್ಕಂತಹ ಕೆಲವೊಂದಿಷ್ಟು ಸಂಭವನೀಯ ಪ್ರಶ್ನೆಗಳು ಅಂತ ಬಂದಾಗ ಗೌತಮ ಬುದ್ಧನ ಪರಿತ್ಯಾಗದ ಜ್ಞಾನೋದಯಕ್ಕೆ ಸಂಬಂಧಿಸಿದಂಥ ಚಿತ್ರಗಳು ಚಿತ್ರಗಳಿವೆ ಅಂತಕ್ಕಂಥದ್ದು ಬಂದಾಗ ಅವನ ಜ್ಞಾನೋದಯಕ್ಕೆ ಸಂಬಂಧಿಸಿದಂಥ ಚಿತ್ರ ಯಾವುದಪ್ಪ ಅಂತಂದ್ರೆ ಸಿಂಹ ಅಂತಕ್ಕಂಥದ್ದು ಗೌತಮ ಬುದ್ಧನ ಜ್ಞಾನೋದಯಕ್ಕೆ ಸಂಬಂಧಿಸಿದಂಥ ಚಿತ್ರವಾಗಿದೆ. ಇನ್ನು ಗೌತಮ ಬುದ್ಧನ ಪರಿತ್ಯಾಗದ ಸಂಕೇತ ಯಾವುದಪ್ಪ ಅಂತಂದ್ರೆ ಕುದುರೆ. ಆ ಕುದುರೆ ಅಂತಕ್ಕಂಥದ್ದು ಗೌತಮ ಬುದ್ಧ ಮನೆ ಬಿಟ್ಟು ಮನೆಯನ್ನು ತೊರೆದು ಹೋದಾಗ ಅವನಿಗೆ ಇಟ್ಟಂತಹ ಸ ಸಂಕೇತ ಏನ ರೂಪಿಯಾಗಿದೆಪ್ಪ ಅಂತಂದ್ರೆ ಕುದುರೆ ಅಂತಕ್ಕಂಥದ್ದು. ಗೌತಮ ಬುದ್ಧ ವೃಷಭ ಅಂತಕ್ಕಂಥ ರಾಶಿಯಲ್ಲಿ ಜನನ ಮಾಡಿದ ಅಂತಕ್ಕಂಥದ್ದನ್ನು ನಾವು ಇತಿಹಾಸದೊಳಗೆ ತಿಳಿದುಕೊಳ್ತೀವಿ. ಇನ್ನು ಆನೆ ಅಂತಕ್ಕಂಥದ್ದು ಯಾಕೆ ಗೌತಮ ಬುದ್ಧನಿಗೆ ಸಂಬಂಧಿಸಿದೆಯಪ್ಪ ಅಂತಂದ್ರೆ ಗೌತಮ ಬುದ್ಧನ ತಾಯಿ ಗರ್ಭಾವತಿಯಾಗಿದ್ದಂಥ ಸಂದರ್ಭದಲ್ಲಿ ಆ ಗೌತಮ ಬುದ್ಧನ ತಾಯಿಗೆ ಬಿಳಿಯ ಆನೆಯ ಕನಸು ಬಿದ್ದಿರ್ತದಂತೆ. ಹಾಗಾಗಿ ಅದೂ ಕೂಡ ಗೌತಮ ಬುದ್ಧನಿಗೆ ಸಂಬಂಧಿಸಿರ್ತಕ್ಕಂಥ ಒಂದು ಪ್ರಾಣಿ ಅಂತಕ್ಕಂಥದ್ದನ್ನು ನಾವು ಇಲ್ಲಿ ತಿಳ್ಕೋಬೇಕು ಅಂತಕ್ಕಂಥದ್ದು. ಇನ್ನು ರಜುಕ ಅಥವಾ ರಾಜುಕ ಎಂಬ ಅಧಿಕಾರಿಗಳನ್ನು ನೇಮಿಸಿದ ಮಗಧದ ದೊರೆ ಯಾರು ಅಂತಕ್ಕಂಥದ್ದು ಪ್ರಶ್ನೆ ಇದೆ. ಇಲ್ಲಿ ರಜುಕ ಅಂತಕ್ಕಂಥ ಪ್ರ ಆಡಳಿತದ ಅಧಿಕಾರಿಯನ್ನು ನೇಮಿಸ್ತಕ್ಕಂಥ ದೊರೆ ಯಾರಪ್ಪ ಅಂತಂದ್ರೆ ಅಶೋಕ. ಮೌರ್ಯರಲ್ಲಿ ಅತ್ಯಂತ ಪ್ರಸಿದ್ಧ ದೊರೆ ಯಾರಪ್ಪ ಅಂತಂದ್ರೆ ಈ ಅಶೋಕ. ಈ ಮೌರ್ಯರೊಳಗೆ ಪ್ರಾಂತ್ಯಾಡಳಿತ ಅಂತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡ್ತಾರೆ. ಆ ಪ್ರಾಂತ್ಯಾಡಳಿತದೊಳಗೆ ಕುಮಾರ ಅಂತಕ್ಕಂಥ ಅಧಿಕಾರಿಯನ್ನು ನೇಮಕ ಮಾಡ್ತಾರೆ, ಪ್ರಾದೇಶಿಕ ಅಂತಕ್ಕಂಥ ಅಧಿಕಾರಿಯನ್ನು ನೇಮಕ ಮಾಡ್ತಾರೆ.
ಪ್ರಾದೇಶಿಕ ಅಂತಕ್ಕಂಥ ವ್ಯಕ್ತಿಯನ್ನು ನೇಮಕ ಮಾಡ್ತಾರೆ. ಪ್ರಾದೇಶಿಕ ಅಂತಕ್ಕಂಥ ವ್ಯಕ್ತಿಯನ್ನು ನೇಮಕ ಮಾಡ್ತಾರೆ. ಆ ಪ್ರಾದೇಶಿಕ ಕೆಳಗ ಯುಕ್ತ ಅಂತಕ್ಕಂಥ ಒಬ್ಬ ವ್ಯಕ್ತಿಯನ್ನು ಕೂಡ ನೇಮಕ ಮಾಡ್ತಾರೆ. ಅದ್ರ ಕೆಳಗ ರಜುಕ ಅಂತಕ್ಕಂಥ ವ್ಯಕ್ತಿಯನ್ನು ನೇಮಕ ಮಾಡ್ತಾರೆ. ರಜುಕ ಅಂತಂದ್ರೆ ಏನಪ್ಪಾ ಅಂತಂದ್ರೆ ತೆರಿಗೆ ವಸೂಲಿಕಾರ. ತೆರಿಗೆ ವಸೂಲಿಕಾರ ಅಂತಂದ್ರೆ ಈ ರಜುಕ. ಈ ಸ್ಥಾನಿಕ ಅಂತಕ್ಕಂಥವನು ಕೂಡ ಎಲ್ಲಿದ್ನಪ್ಪ ಅಂತಂದ್ರೆ ಮೌರ್ಯರೊಳಗಿದ್ದ. ಅವನಿಗೆ ನಾವು ಡಿ ಈಗ ನಮ್ಮ ರಾಜ್ಯ ಸರ್ಕಾರದೊಳಗೆ ಡಿ ಸಿ ಹುದ್ದೆ ಅಂತ ಕರಿತೀವಲ್ಲ, ಅದೇ ರೀತಿಯಾಗಿ ಮೌರ್ಯರೊಳಗೂ ಕೂಡ ಸ್ಥಾನಿಕ ಅಂತಕ್ಕಂಥ ಹುದ್ದೆಗೆ ಡಿ ಸಿ ಅಥವಾ ಅಗ್ರೋನಮ್ ಅಂತ ಕರಿತಾ ಇದ್ರು. ಮೌರ್ಯ ಸಂತತಿ ಸ್ಥಾಪಕ ಅಂತ ಬಂದಾಗ ಚಂದ್ರಗುಪ್ತ ಮೌರ್ಯ ಅಂತ ಕರಿತೀವಿ. ಅಶೋಕನ ತಂದೆ ಅಂತ ಬಂದಾಗ ಬಿಂದುಸಾರ ಅಂತ ಕರಿತೀವಿ. ಇನ್ನು ಕೆಳಗಿನ ರಾಜರನ್ನ ಅವರ ಸಂತತಿಯೊಂದಿಗೆ ಹೊಂದಿಸಿ ಅಂತ ಕೇಳಿದ್ದಾರೆ. ಇಲ್ಲಿ ಮೊದಲು ಏನು ಮಾಡ್ತಾಯಿದ್ರಪ್ಪ ಅಂತಂದ್ರೆ ಹದಿನಾರು ಮಹಾಜನಪದಗಳನ್ನು ಕೊಟ್ಟು ಅವುಗಳ ರಾಜಧಾನಿಗಳನ್ನು ಬರೀರಿ ಅಂತ ಕೇಳ್ತಾ ಇದ್ರು. ಹಾಂ, ಆ ರಾಜಧಾನಿಗಳನ್ನು ಬಿಟ್ಟು ಇವಾಗ ಏನು ಕೇಳಿದಾರಪ್ಪ ಅಂತಂದ್ರೆ ಅಲ್ಲಿ ಆಳಿದಂತಹ ಪ್ರಮುಖ ರಾಜರುಗಳನ್ನು ಹೊಂದಾಣಿಕೆ ಮಾಡಿ ಅಂತ ಕೇಳಿದ್ದಾರೆ. ಇಲ್ಲಿ ಆವಂತಿ ಅನ್ನುವಂತಹ ಪ್ರದೇಶದೊಳಗೆ ಆಳ್ವಿಕೆ ಮಾಡಿದಕ್ಕಂತಹ ದೊರೆ ಯಾರಪ್ಪ ಅಂತಂದ್ರೆ ಚಂದ್ರಪ್ರದ್ಯೋತ್ಯ ಮಹಾಸೇನ ಅಂತಕ್ಕಂಥವನು ಆವಂತಿಯೊಳಗೆ ಆಳ್ವಿಕೆಯನ್ನು ಮಾಡಿರ್ತಾನ. ಕೋಸಲದೊಳಗೆ ಪ್ರಸೇನ್ಜಿತ್ ಅಂತಕ್ಕಂಥವನು ಆಳ್ವಿಕೆ ಮಾಡಿರ್ತಾನ. ಮಗಧದೊಳಗೆ ಬಿಂಬಸಾರ ಅಂತಕ್ಕಂಥ ವ್ಯಕ್ತಿ ಆಳ್ವಿಕೆ ಮಾಡಿರ್ತಾನ. ಮಗಧದೊಳಗೆ ಬಿಂಬಸಾರ ಅಂತಕ್ಕಂಥ ವ್ಯಕ್ತಿ ಏನು ಮಾಡಿರ್ತಾನಪ್ಪ ಅಂದ್ರೆ ಆಳ್ವಿಕೆಯನ್ನು ಮಾಡಿರ್ತಾನ. ಇನ್ನು ವತ್ಸ ವತ್ಸ ಅಂತಕ್ಕಂತಹ ಮಹಾಜನಪದದೊಳಗೆ ಉದಯನ್ ಅಂತಕ್ಕಂಥ ವ್ಯಕ್ತಿ ಆಳ್ವಿಕೆಯನ್ನು ಮಾಡಿರ್ತಾನ ಅಂತಕ್ಕಂಥದ್ದು. ಇನ್ನು ಬಿಂ ಇವೆಲ್ಲವೂ ಕೂಡ ಸರಿಯಾಗಿರ್ತಕ್ಕಂಥವೇ ಇದ್ದಾವೆ. ಆವಂತಿ ಅಂದ್ರೆ ಚಂದ್ರೋಪ್ರದ್ಯೋತ ಮಹಾಸೇನ ಅಂತಕ್ಕಂಥ ರಾಜ, ಕೋಸಲ ಅಂತ ಬಂದರೆ ಪ್ರಸೇನ್ಜಿತ್ ಅಂತಕ್ಕಂಥ ರಾಜ, ಮಗಧ ಅಂತ ಬಂದರೆ ಬಿಂಬಸಾರ, ವತ್ಸ ಅಂತ ಬಂದರೆ ಉದಯನ್ ಅಂತಕ್ಕಂಥವನು. ಈ ಮಗಧ ಅಂತಕ್ಕಂಥದ್ರೊಳಗೆ ಬಿಂಬಸಾರ, ಈ ಬಿಂಬಸಾರ ಅಂತಕ್ಕಂಥವನು ಹರ್ಯಂಕ ವಂಶವನ್ನು ಸ್ಥಾಪನೆ ಮಾಡ್ತಾನೆ. ಬಿಂಬಸಾರ ಹರ್ಯಂಕ ವಂಶವನ್ನು ಏನು ಮಾಡ್ತಾನಪ್ಪ ಅಂತಂದ್ರೆ ಸ್ಥಾಪನೆಯನ್ನು ಮಾಡ್ತಾನೆ. ಇನ್ನು ಕೆಲವೊಂದಿಷ್ಟು ಪ್ರಮುಖವಾಗಿರ್ತಕ್ಕಂತಹ ಮಹಾಜನಪದಗಳ ರಾಜಧಾನಿಗಳು ಕೂಡ ನಮಗೆ ಗೊತ್ತಿರಬೇಕಾಗತ್ತೆ. ಇಲ್ಲಿ ಆವಂತಿಯ ರಾಜಧಾನಿ ಅಂತ ಬಂದ್ರೆ ಉಜ್ಜಯಿನಿ, ಉಜ್ಜಯಿನಿ ಈಗಿನ ಮಧ್ಯಪ್ರದೇಶ ರಾಜ್ಯದೊಳಗಿದೆ. ಇನ್ನು ಕೋಸಲದ ರಾಜಧಾನಿ ಅಂತ ಬಂದ್ರೆ ಅಯೋಧ್ಯ, ಅಯೋಧ್ಯ ಅಂತಕ್ಕಂಥದ್ದು ಉತ್ತರ ಪ್ರದೇಶದೊಳಗಿದೆ. ಮಗಧದ ರಾಜಧಾನಿ ಅಂತ ಬಂದ್ರೆ ರಾಜಗೃಹ, ಬಿಹಾರ್ ರಾಜ್ಯದೊಳಗಿದೆ. ವತ್ಸದ ರಾಜಧಾನಿ ಅಂತ ಬಂದ್ರೆ ಕೌಸಂಬಿ ಅಂತಕ್ಕಂಥದ್ದು. ಇಲ್ಲಿ ನಾವು ಯುವಕರೊಳಗೆ ಈ ಕೆಲವೊಂದಿಷ್ಟು ರಾಜ್ಯ ಮನೆತನಗಳನ್ನು ಕೊಟ್ಟು ಕಾಲಾನುಕ್ರಮಣಿಕೆ ಒಳಗೆ ಬರೀರಿ ಅಂತ ಕೇಳಿದ್ರಪ್ಪ ಅಂತಂದ್ರೆ ಮೊದಲು ಹರ್ಯಂಕ, ಆಮೇಲೆ ಹರ್ಯಂಕ ವಂಶ ಬರ್ತಾ, ಆಮೇಲೆ ಶಿಶುನಾಗ, ಆಮೇಲೆ ನಂದ, ಆಮೇಲೆ ಮೌರ್ಯ, ನೆಕ್ಸ್ಟ್ ಶುಂಗ, ಕಣ್ವ ಅಂತಕ್ಕಂಥ ಮನೆತನಗಳು ಬರ್ತಾವೆ. ಹರ್ಯಂಕ, ಶಿಶುನಾಗ, ನಂದ ಮನೆತನ, ಮೌರ್ಯ ಮನೆತನ, ಶುಂಗ ಮನೆತನ, ಕಣ್ವ ಮನೆತನ. ಕಣ್ವ ಮನೆತನದ ಸ್ಥಾಪಕನೇ ಯಾರಪ್ಪ ಅಂತಂದ್ರೆ ಈ ವಾಸುದೇವ ಕಣ್ವ ಅಂತ ಕರಿತೀವಿ ನಾವು ಕಣ್ವ ಮನೆತನದ ಸ್ಥಾಪಕ ಅಂತಕ್ಕಂಥದ್ದು. ಹದಿನಾರು ಮಹಾಜನಪದಗಳದೊಳಗೆ ಎಲ್ಲಿ ಕಂಡು ಬರ್ತಾವೆ ಹದಿನಾರು ಮಹಾಜನಪದಗಳು ಅಂತ ಬಂದ್ರೆ ಉತ್ತರ ಭಾರತದೊಳಗೆ ಕಂಡು ಬರ್ತಾವು. ಅವು ಯಾವ ನದಿಯ ದಂಡೆಯ ಮೇಲೆ ಉಗಮವಾದವಪ್ಪ ಅಂತ ಬಂದಾಗ ಗಂಗಾ ಯಮುನಾ ನದಿ ಪ್ರದೇಶದಲ್ಲಿ ಹದಿನಾರು ಮಹಾಜನಪದಗಳು ಉಗಮವಾದವು. ಅವುಗಳಲ್ಲಿ ಮಗಧ ಅಂತಕ್ಕಂಥದ್ದು ಅತ್ಯಂತ ಪ್ರಸಿದ್ಧವಾಗಿರ್ತಕ್ಕಂಥ ಒಂದು ಮಹಾಜನಪದ ಅಂತಕ್ಕಂಥದ್ದು. ಮಗಧದ ರಾಜಧಾನಿ ಅಂತ ಬಂದ್ರೆ ರಾಜಗೃಹ, ಈಗಿನ ಬಿಹಾರ್ ರಾಜ್ಯದೊಳಗೆ ಅಂತಕ್ಕಂಥದ್ದು. ಇನ್ನು ಗಾಂಧಾರ ಅಂತಕ್ಕಂಥದ್ದು ಅದು ಕೂಡ ಒಂದು ಮಹಾಜನಪದ. ಆ ಗಾಂಧಾರ ಅಂತಕ್ಕಂಥ ಒಂದು ಮಹಾಜನಪದ ಇವೆಲ್ಲವೂ ಕೂಡ ಸ್ವತಂತ್ರವಾದವು. ಆದರೆ ಗಾಂಧಾರ ಅಂತಕ್ಕಂತಹ ಜನಪದ ಏನಾಗಲಿಲ್ಲಪ್ಪ ಅಂತಂದ್ರೆ ಸ್ವತಂತ್ರವಾಗಲಿಲ್ಲ. ಆ ಗಾಂಧಾರವನ್ನು ಯಾರು ಆಳ್ವಿಕೆಗೆ ಒಳಪಡಿಸ್ಕೊಂಡಿದ್ರಪ್ಪ ಅಂತಂದ್ರೆ ಪರ್ ಡೇ ಪರ್ಷಿಯನ್ನರ ಡೇರಿಯಸ್ ಅಂತಕ್ಕಂಥವನು ಏನು ಮಾಡ್ಕೊಂಡಿದ್ನಪ್ಪ ಅಂದ್ರೆ ತನ್ನ ಆಳ್ವಿಕೆಗೆ ಒಳಪಡಿಸಿಕೊಂಡು ಗಾಂಧಾರವನ್ನು ಸ್ವತಂತ್ರವಾಗಲಿಕ್ಕೆ ಬಿಡಲಿಲ್ಲ ಅಂತಕ್ಕಂಥದ್ದನ್ನು ಇಲ್ಲಿ ನಮಗೆ ನಾಳೆ ಕೆಸೆಟ್ದೊಳಗೆ ಕ್ವಶನ್ನನ್ನು ಹೆಂಗೆ ಕೇಳ್ತಾನಪ್ಪ ಅಂತ ಬಂದಾಗ ಗಾಂಧಾರ ಯಾರ ಆಳ್ವಿಕೆಗೆ ಒಳಪಟ್ಟಿತ್ತು ಅಂತ ಕೇಳಿದ್ರೆ ಡೇರಿಯಸ್ನ ಪರ್ಷಿಯನ್ ಅಂತಕ್ಕಂಥದ್ದು ಹಂಗೆ ಹಂಗಾದ್ರೂ ಕೇಳ್ಬೋದು. ಅಥವಾ ಹದಿನಾರು ಮಹಾಜನಪದಗಳಲ್ಲಿ ಯಾವ ರಾಜ್ಯ ಯಾವ ಜನಪದ ಸ್ವತಂತ್ರವಾಗಿರಲಿಲ್ಲ ಅಂತಕ್ಕಂಥದ್ದು ಏನಾದರೂ ಕ್ವಶನ್ ಬಂದಿತ್ತಪ್ಪ ಅಂತಂದ್ರೆ ಅದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಯಾವುದಂತಂದ್ರೆ ಗಾಂಧಾರ ಅಂತಕ್ಕಂಥ ಪ್ರದೇಶದೊಳಗೆ ಅಥವಾ ಗಾಂಧಾರ ಅಂತಕ್ಕಂಥ ಮನೆತನ ಏನಾಗಿರಲಿಲ್ಲಪ್ಪ ಅಂತಂದ್ರೆ ಸ್ವತಂತ್ರವಾಗಿರಲಿಲ್ಲ ಅಂತಕ್ಕಂಥದ್ದು. ಇನ್ನು ನೆಕ್ಸ್ಟ್ ಎಂಟನೇ ಪ್ರಶ್ನೆಯನ್ನು ನಾವು ನೋಡಿಕೊಂಡಾಗ ಎಂಟನೇ ಪ್ರಶ್ನೆ ಯಾವ ರೀತಿಯಾಗಿದೆ ಅಂತ ನೋಡಿದಾಗ ಈ ಕೆಳಗಿನವುಗಳಲ್ಲಿ ಯಾವುದರಲ್ಲಿ ಗಾಂಧಾರ ಶಿಲ್ಪದ ಬುದ್ಧನು ಭಾರತೀಯ ಪ್ರತಿರೂಪವಾಗಿದ್ದು ಗ್ರೀಕ್ ಅಥವಾ ರೋಮನ್ ರೀತಿಯಲ್ಲಿಲ್ಲ ಅಂತ ಇದೆ. ಇದು ಕ್ವಶನ್ ಒಂದು ಸ್ವಲ್ಪ ಇದು ಕೆಸೆಟ್ಗೆ ಆಗಿರ್ತಕ್ಕಂಥ ಪ್ರಶ್ನೆ, ಹಿಂದೆ ಕೆಸೆಟ್ಗೆ ಆಗಿ ಹೋಗಿರ್ತಕ್ಕಂಥ ಪ್ರಶ್ನೆನೇ ಇದೆ ಇದು, ಅವಕೂರನೇ ತೊಗೊಂಡಿದ್ದೀನಿ ನಾನು. ಇಲ್ಲಿ ಆಪ್ಷನ್ ಏನಿದೆ, ಉಡುಗೆಯಲ್ಲಿ, ಅಂಗಸಾಮುದ್ರಿಕೆಯಲ್ಲಿ, ಪ್ರತಿಮಾ ಲಕ್ಷಣದಲ್ಲಿ, ವೈಖರಿಯಲ್ಲಿ. ವೈಖರಿ ಅಂತಂದ್ರೆ ಶೈಲಿ ಅಂತಂದಂಗ ಅಥವಾ ಲಕ್ಷಣ ಅಂತಂದಂಗ. ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಯಾವುದಪ್ಪ ಅಂತಂದ್ರೆ ಪ್ರತಿಮಾ ಲಕ್ಷಣದಲ್ಲಿ. ಇನ್ನು ನೆಕ್ಸ್ಟ್ ಗಾಂಧಾರ ಕಲೆ ಅಂತ ಬಂದಾಗ ನಮಗೆ ನೆನಪಿಗೆ ಬರ್ತಕ್ಕಂಥದ್ದು ಪೇಶಾವರ ಅಂತಕ್ಕಂಥದ್ದು. ಆ ಪೇಶಾವರ ಅಂತಕ್ಕಂಥ ಸ್ಥಳದೊಳಗೆ, ತಕ್ಷಶಿಲೆ ಅಂತಕ್ಕಂಥ ಸ್ಥಳದೊಳಗೆ, ಅಫ್ಘನ್ ಅಂತಕ್ಕಂಥ ಸ್ಥಳದೊಳಗೆ ಏನಾಯ್ತಪ್ಪ ಅಂತಂದ್ರೆ ಈ ಗಾಂಧಾರ ಕಲೆ ಏನಾಗುತ್ತಪ್ಪ ಅಂತಂದ್ರೆ ಉದಯ ಆಗುತ್ತಾ. ಈ ಗಾಂಧಾರ ಕಲೆಗೆ ಇನ್ನೊಂದು ಹೆಸರಿನಿಂದ ಏನಂತ ಕರಿತೀವಪ್ಪ ಅಂತಂದ್ರೆ ನಾವು ಇಂಡೋ ಗ್ರೀಕ್ ಶೈಲಿ ಅಂತ ಕೂಡ ಕರಿತೀವಿ. ಇಂಡೋ ಗ್ರೀಕ್ ಶೈಲಿ ಅಂದರೂ ಒಂದೇ, ಗಾಂಧಾರ ಕಲೆ ಅಂದರೂ ಕೂಡ ಒಂದೇ. ಇದನ್ನು ಹೆಚ್ಚು ಪ್ರಚಾರ ಪಡಿಸಿದವನೇ ಯಾರಪ್ಪ ಅಂತಂದ್ರೆ ಕನಿಷ್ಕ ಅಂತಕ್ಕಂಥವನು. ಹೆಚ್ಚು ಪ್ರಚಾರ ಪಡಿಸಿದವನು ಯಾರಪ್ಪ ಅಂತಂದ್ರೆ ಕನಿಷ್ಕ ಅಂತಕ್ಕಂಥವನು. ಇದನ್ನು ಈ ಗ್ರೀಕ್ನ ಶೈಲಿ ಒಳಗಿರ್ತಕ್ಕಂತಹ ಈ ಗಾಂಧಾರ ಶೈಲಿಯನ್ನು ಭಾರತದ ಹೃದಯ ಕಲೆ ಅಂತ ಕರೀತಾರೆ. ಭಾರತದ ಹೃದಯ ಕಲೆ ಅಂತ ಬಂದಾಗ ಗಾಂಧಾರ ಕಲೆ ಅಂತ ಕರಿತೀವಿ. ಈ ರೀತಿಯಾಗಿ ಗಾಂಧಾರ ಶಿಲೆಯನ್ನು ಅಥವಾ ಗಾಂಧಾರ ಕಲೆಯನ್ನು ಭಾರತದ ಹೃದಯ ಕಲೆ ಅಂತ ಕರೆದವ್ರು ಯಾರಪ್ಪ ಅಂತ ಪ್ರಶ್ನೆ ಏನಾದರೂ ಬಂತಂದ್ರೆ ಅದಕ್ಕೆ ಆರ್ ಸಿ ಮುಜುಮ್ದಾರ್ ಅಂತಕ್ಕಂತಹ ಪ್ರಸಿದ್ಧ ಇತಿಹಾಸಕಾರ ಈ ಗಾಂಧಾರ ಕಲೆಯನ್ನು ಭಾರತದ ಹೃದಯ ಕಲೆ ಅಂತ ಕರೆದಿದ್ದಾನೆ. ಇನ್ನು ಗಾಂಧಾರ ಕಲೆಯ ಲಕ್ಷಣಗಳಲ್ಲಿ ಪ್ರಮುಖವಾಗಿರ್ತಕ್ಕಂಥವು ಯಾವುವು ಅಂತ ಹೇಳಿಕೆ ರೂಪದೊಳಗೆ ಬಂದವಪ್ಪ ಅಂತಂದ್ರೆ ಅದು ಜ್ಞಾನ ಮುದ್ರಿತ ಕಣ್ಣು ಇರುತ್ತೆ, ಗುಂಗುರು ಕೇಶ, ಕೂದಲುಗಳು ಯಾವಾಗಲೂ ಏನಾಗಿರ್ತಾವಪ್ಪ ಅಂತಂದ್ರೆ ಗುಂಗುರಾಗಿರುತ್ತೆ, ನೀಳಾಕಾರದ ದೇಹ ಇರುತ್ತೆ, ದಪ್ಪನೆಯ ಮೀಸೆ, ಈ ರೀತಿಯಾಗಿರ್ತಕ್ಕಂತಹ ಚಿತ್ರ ಏನಾದರೂ ಇತ್ತಪ್ಪ ಅಂತಂದ್ರೆ ಅದು ಗಾಂಧಾರ ಕಲೆಗೆ ಸಂಬಂಧಪಟ್ಟಿರ್ತಕ್ಕಂಥ ಚಿತ್ರ ಅಂತಕ್ಕಂಥದ್ದು. ಇನ್ನು ನೆಕ್ಸ್ಟ್ ಗಾಂಧಾರ ಕಲೆ ಯಾವ ಯಾನಕ್ಕೆ ಸಂಬಂಧಪಟ್ಟಿದೆ ಅಂತ ಬಂದಾಗ ಮಹಾಯಾನ ಅಂತಕ್ಕಂಥದ್ದು. ಹೀನಯಾನ ಮತ್ತು ಮಹಾಯಾನ ಅಂತಕ್ಕಂಥದ್ದು ನಮ್ಮೆಲ್ಲರಿಗೂ ಗೊತ್ತಿದೆ. ಹಾಗಾದರೆ ಗಾಂಧಾರ ಕಲೆ ಯಾವುದಕ್ಕೆ ಸಂಬಂಧಪಟ್ಟಿದೆಯಪ್ಪ ಅಂತಂದ್ರೆ ಮಹಾಯಾನಕ್ಕೆ ಸಂಬಂಧಿಸಿದಂಥ ಒಂದು ಕಲೆಯಾಗಿದೆ ಅಂತಕ್ಕಂಥದ್ದು. ಇನ್ನು ಆವಾಗಲೇ ಹೇಳಿದಾಗೆ ಗಾಂಧಾರ ಕಲೆಯನ್ನು ಹೆಚ್ಚು ಪೋಷಣೆ ಮಾಡಿದಂಥವನು ಯಾರಪ್ಪ ಅಂತಂದ್ರೆ ಕನಿಷ್ಕ ಅಂತಕ್ಕಂಥವನು. ಇನ್ನು ಪ್ರಸಿದ್ಧ ಲೇಖಕರು ಮತ್ತು ಅವರ ಕೃತಿಗಳನ್ನು ನಾವಿಲ್ಲಿ ನೋಡಿದೊಳಗ ಕಾಳಿದಾಸ ಅಂತಕ್ಕಂಥ ಬಂದ್ರೆ ಕಾಳಿದಾಸನ ಋತುಸಂಹಾರ, ಮೇಘದೂತ, ಮಾಳವಿಕಾಗ್ನಿಮಿತ್ರ, ಅಭಿಜ್ಞಾನ ಶಾಕುಂತಲ, ವಿಕ್ರಮೋರ್ವಶಿಯ ಸೇತುಬಂಧ ಇವೆಲ್ಲವೂ ಕೂಡ ಯಾರು ಅಪ್ಪ ಅಂತಂದ್ರೆ ಕಾಳಿದಾಸ. ಕಾಳಿದಾಸನನ್ನು ಏನಂತ ಕರಿತೀವಿ ನಾವು ಅಂತಂದಾಗ ಕಾಳಿದಾಸನನ್ನು ಸಂಸ್ಕೃತ ಸಾಹಿತ್ಯದ ಧ್ರುವತಾರೆ ಅಂತ ಕರಿತೀವಿ. ಯಾರನ್ನು ಸಂಸ್ಕೃತದ ಧ್ರುವತಾರೆ ಅಂತ ಕರಿತೀವಪ್ಪ ಅಂತಂದ್ರೆ ಕಾಳಿದಾಸನನ್ನು ಕರಿತೀವಿ. ಇನ್ನು ಕಾಳಿದಾಸನನ್ನು ಭಾರತದ ಸ್ಪೇಕ್ಸ್ ಶೇಕ್ಸ್ಪಿಯರ್ ಅಂತಂದವ್ರು ಯಾರಪ್ಪ ಅಂತಂದ್ರೆ ಡಾಕ್ಟರ್ ರಾಧಾಕೃಷ್ಣನ್ ಅವರು ಈ ಕಾಳಿದಾಸನನ್ನು ಏನಂತ ಕರೆದಿರ್ತಾರಪ್ಪ ಅಂತಂದ್ರೆ ಭಾರತದ ಶೇಕ್ಸ್ಪಿಯರ್ ಅಂತ ಕರೆದಿರ್ತಾರೆ. ಕಾಳಿದಾಸ ಯಾರ ಆಸ್ಥಾನದೊಳಗಿದ್ನ ಅಂತ ಪ್ರಶ್ನೆ ಏನಾದರೂ ಬಂತಂದ್ರೆ ಎರಡನೇ ಚಂದ್ರಗುಪ್ತನ ಆಸ್ಥಾನದೊಳಗೆ ಇದ್ದ. ಇಲ್ಲಿ ಕಾಳಿದಾಸ ಅಂತ ಬಂದಾಗ ಅವನ ಪ್ರಸಿದ್ಧ ಕೃತಿಗಳನ್ನು ನೆನಪಿಟ್ಕೋಬೇಕು, ಕಾಳಿದಾಸನಿಗಿರ್ತಕ್ಕಂತಹ ವಿಶೇಷತೆ ಏನು ಅಂತಕ್ಕಂಥದ್ದನ್ನು ನೆನಪಿಟ್ಕೋಬೇಕು. ಕಾಳಿದಾಸನನ್ನು ಭಾರತದ ಶೇಕ್ಸ್ಪಿಯರ್ ಅಂತ ಕರೆದವ್ರು ಯಾರಪ್ಪ ಅಂತಂದ್ರೆ ಡಾಕ್ಟರ್ ರಾಧಾಕೃಷ್ಣನ. ಕಾಳಿದಾಸ ಯಾರ ಆಸ್ಥಾನದೊಳಗಿದ್ನಪ್ಪ ಅಂತಂದ್ರೆ ಚಂದ್ರಗುಪ್ತನ ಆಸ್ಥಾನದೊಳಗಡೆ ಇದ್ದ ಅಂತಕ್ಕಂಥದ್ದು. ಇನ್ನು ನೆಕ್ಸ್ಟ್ ವರಾಹಮಿಹಿರ ಅಂತಕ್ಕಂಥ ಕೃತಿ ಯಾವುದಪ್ಪ ಅಂತಂದ್ರೆ ಬೃಹತ್ ಸಂಹಿತೆ, ಅದಕ್ಕೆ ಇನ್ನೊಂದು ಪಂಚಸಿದ್ಧಾಂತಿಕ ಅಂತ ಕರಿತೀವಿ. ಶೂದ್ರಕನ ಮೃಚ್ಛಕಟಿಕ, ಇದು ಮಣ್ಣಿನ ಬಂಡೆಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಕೃತಿಯಾಗಿದೆ. ವಿಶಾಖದತ್ತ ಅಂತ ಬಂದಾಗ ಮುದ್ರಾ ರಾಕ್ಷಸ ಅಂತಕ್ಕಂಥದ್ದು ಕೃತಿ. ನೆಕ್ಸ್ಟು ಹತ್ತನೇ ಪ್ರಶ್ನೆ ಏನಪ್ಪ ಅಂತ ಬಂದಾಗ ಭಾರತದ ಗಿಳಿ ಅಥವಾ ಉರ್ದು ಸಾಹಿತ್ಯದ ಪಿತಾಮಹ, ಸಿತಾರ, ತಬಲಾ ತಬಲಾ ವಾದಕ ಅಂತ ಯಾರನ್ನು ಕರಿತೀವಪ್ಪ ಅಂತಂದ್ರೆ ನಾವು ಅಮೀರ್ ಖುಸ್ರೋನನ್ನು ಭಾರತದ ಗಿಳಿ, ಉರ್ದು ಸಾಹಿತ್ಯದ ಪಿತಾಮಹ, ಅವನು ಸಿತಾರ ಮತ್ತು ತಬಲಾ ವಾದಕನಾಗಿದ್ದನು ಅಂತಕ್ಕಂಥದ್ದನ್ನು ಕರಿತೀವಿ. ಹಾಗಾದ್ರೆ ಇನ್ನೊಂದು ಪ್ರಶ್ನೆ ಅಂತ ಬಂದಾಗ ಇದೇ ಅಮೀರ್ ಖುಸ್ರೋಗೆ ಸಂಬಂಧಪಟ್ಟಂಥ ಪ್ರಶ್ನೆ ನೋಡ್ಕೊಳ್ಳೋದಾದರೆ ನಾವು ಪರ್ಸೋ ರಾಗಗಳನ್ನು ಪರಿಚಯಿಸಿದವನು ಯಾರಂತ ಕೇಳ್ತಾರೆ. ಈ ಪರ್ಷಿಯನ್ ರಾಗಗಳನ್ನು ಅಥವಾ ಪರ್ಸೋ ರಾಗಗಳನ್ನು ಪರಿಚಯಿಸಿದವನು ಯಾರಪ್ಪ ಅಂತಂದ್ರೆ ಅದು ಅಮೀರ್ ಖುಸ್ರೋ ಅಂತಕ್ಕಂಥದ್ದು. ಹೇಳಿಕೆ ರೂಪದೊಳಗೆ ಕೇಳಿದ್ರಿ ಇದನ್ನು ಪ್ರಶ್ನೆಯನ್ನು. ಇನ್ನು ನೆಕ್ಸ್ಟ್ ಹನ್ನೊಂದನೇ ಪ್ರಶ್ನೆ, ದೆಹಲಿಯಿಂದ ದೇವಗಿರಿಗೆ ಅಥವಾ ದೌಲತಾಬಾದಿಗೆ ರಾಜಧಾನಿಯನ್ನು ವರ್ಗಾವಣೆ ಮಾಡಿದ್ದನ್ನು ಕುರಿತು ಯಾವ ಇತಿಹಾಸಕಾರ ಕೆಳಗಿನ ಹೇಳಿಕೆಗಳನ್ನು ನೀಡಿದ್ದಾನೆ ಅಂತಕ್ಕಂಥದ್ದು. ಅಂದ್ರೆ ದೆಹಲಿಯಿಂದ ದೇವಗಿರಿಗೆ ರಾಜಧಾನಿಯನ್ನು ಮಾಡಿದವನು ಅಂತಕ್ಕಂಥದ್ದನ್ನು ಆ ಸಂದರ್ಭದೊಳಗೆ ವಿದೇಶಿ ಇತಿ ವಿದೇಶಿ ಬರಹಗಾರ ಆಸ್ಥಾನಕ್ಕೆ ಭೇಟಿ ನೀಡಿದಂಥ ಸಂದರ್ಭದೊಳಗೆ ಈ ರೀತಿಯಾಗಿ ಹೇಳಿಕೆ ನೀಡಿದ್ದು ಅದು ಯಾರ್ದು ಅಂತಕ್ಕಂಥದ್ದಂದ್ರೆ ಪೂರ್ತಿ ಯಾವ ರೀತಿಯಾಗಿ ನೀಡಿದ್ದಾನೆ ಅಂತಂದ್ರೆ, ಪೂರ್ತಿ ಅವನತಿ ಎಂದರೆ ಆ ನಗರಗಳ ಕಟ್ಟಡಗಳಲ್ಲಿ ಒಂದು ಬೆಕ್ಕು ಅಥವಾ ನಾಯಿಯೂ ಉಳಿದಿಲ್ಲ ಎಂದವರು ಯಾರಂತ ಬಂದಾಗ ಬರೋನಿ ಅಂತಕ್ಕಂತಹ ಬರಹಗಾರ ಏನು ಮಾಡ್ತಾನಪ್ಪ ಅಂತಂದ್ರೆ ಈ ಈ ರೀತಿಯಾಗಿರ್ತಕ್ಕಂಥ ಒಂದು ಹೇಳಿಕೆಯನ್ನು ಹೇಳ್ತಾನೆ. ಈ ನೆಕ್ಸ್ಟು ಇನ್ನು ಇದೇ ರೀತಿಯಾಗಿರ್ತಕ್ಕಂಥ ವಿದೇಶಿ ಬರಹಗಾರರಂತ ಬಂದಾಗ ಇಬನ್ ಬಟೂಟನ್ ಬಗ್ಗೆಯೂ ಕೂಡ ನಾವಿಲ್ಲಿ ತಿಳಿದುಕೊಳ್ಬೇಕು. ಈ ಇಬನ್ ಬಟೂಟ್ ಯಾವ ದೇಶದವನಪ್ಪ ಅಂತ ಕೇಳ್ತಾರೆ. ಇವನು ಮೊರಕ್ಕೋ ದೇಶದವನು. ಮೊಹಮ್ಮದ್ ಬಿನ್ ತುಗ್ಲಕ್ನ ಆಸ್ಥಾನಕ್ಕೆ ಬಂದಿರ್ತಾನೆ. ಯಾರು? ಈ ಇಬನ್ ಬಟೂಟು. ಇವನು ಮೊಹಮ್ಮದ್ ಬಿನ್ ತುಗ್ಲಕ್ಕನ ಆಸ್ಥಾನಕ್ಕೆ ಮತ್ತು ವಿಜಯನಗರ ಸಾಮ್ರಾಜ್ಯದ ಹರಿಹರನ ಆಸ್ಥಾನಕ್ಕೆ ಭೇಟಿ ನೀಡಿರ್ತಾನೆ. ಯಾರಂತಕ್ಕಂಥದ್ದು ಈ ಇಬನ್ ಬಟೂಟ್ ಅಂತಕ್ಕಂಥದ್ದು. ಇಲ್ಲಿ ಅವನತಿ ಅಂದರೆ ಏನು ಅಂತ ಅನ್ನೋದ್ರ ಬಗ್ಗೆ ಹೇಳಿಕೆಯನ್ನು ನೀಡಿದವನು ಯಾರಪ್ಪ ಅಂತ ಬಂದಾಗ ಅದು ಜಿಯಾವುದ್ದೀನ್ ಬರೋನಿ ಅಂತಕ್ಕಂಥದ್ದನ್ನು ನಾವಿಲ್ಲಿ ತಿಳ್ಕೊಬೇಕು ಅಂತಕ್ಕಂಥದ್ದು. ಇವು ಇಷ್ಟು ಇತಿಹಾಸಕ್ಕೆ ಪೇಪರ್ ಟೂಗೆ ಸಂಬಂಧಪಟ್ಟಂತಹ ಕೆಲವೊಂದಿಷ್ಟು ಪ್ರಮುಖ ಪ್ರಶ್ನೋತ್ತರಗಳು. ಇನ್ನು ಇದೇ ರೀತಿಯಾಗಿರ್ತಕ್ಕಂಥ ಹೆಚ್ಚಿನ ಪ್ರಶ್ನೋತ್ತರಗಳನ್ನು ಮುಂದಿನ ತರಗತಿಯಲ್ಲಿ ಚರ್ಚೆ ಮಾಡೋಣ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. Thank you.